ಸೂಪರ್ ಆಗಿತ್ತು. ಮನುಷ್ಯನಲ್ಲಿ ಒಳ್ಳೇದು ಕೆಟ್ಟದ್ದು ಎರಡು ಇರುತ್ತೆ. ಲಾಸ್ಟಿಗೆ ಒಳ್ಳೇದೇ ಸಾಯೋದು, ಕೆಟ್ಟದೇ ಗೆಲ್ಲೋದು. ಬಟ್ ಏನಂದ್ರೆ ನಿಜವಾಗ್ಲೂ ಡೆವಿಲ್ ಸೆಕೆಂಡ್ ಮೂವಿ ಬರ್ಬೋದಂತ ಅನ್ಸುತ್ತೆ. ಲಾಸ್ಟ್ ಅಲ್ಲಿ ಉಳಿಯೋದು ಯಾರಂತ ಎಲ್ಲರಿಗೂ ಕ್ವಶನ್ ಮಾರ್ಕು. ನಿಜವಾಗ್ಲೂ ನೋಡಿ ಸಖತ್ತಾಗಿದೆ. ಜೈ ಡಿ ಬಾಸ್.
ಅದರಲ್ಲಿ ಕಾಡಾನೆ ಕಾಡಾನೆ ಮತ್ತೆ ಕಾಡಾನೆ ಮತ್ತೆ ಸರ್ಕಸ್ ಆನೆ ಅಂತ ಒಂದು ಎರಡು ಕ್ಯಾರೆಕ್ಟರ್ಗಳು ಇದಾವೆ ಅದರಲ್ಲಿ ದರ್ಶನ್ ಅವರೇ ಎರಡು ರೋಲ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಒಂದ್ ಒಂದೇ ಒಂದ್ ಸೆಕೆಂಡ್ ಕೂಡ ಟೈಮ್ ವೇಸ್ಟ್ ಅನ್ಸಲ್ಲ, ಬೋರ್ ಅನ್ಸಲ್ಲ. ತುಂಬಾ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಆ ಕ್ಯಾರೆಕ್ಟರ್ ಕ್ಯಾರೆಕ್ಟರೈಸೇಷನ್ ಮಾಡಿದ್ರೆ Darshan ಸರ್ ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಇದೆ ಸರ್. ಯಾಕಂದ್ರೆ ಪ್ರತಿ ಸಿನಿಮಾದಲ್ಲಿ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಾಟೇರದಲ್ಲಿ ಆ ತರ ಕ್ಯಾರೆಕ್ಟರ್ ಮಾಡಿದ್ರು, ಮತ್ತೆ ಈ ಡೆವಿಲ್ ಅಲ್ಲಿ ಇನ್ನೊಂದ್ ತರ ಕ್ಯಾರೆಕ್ಟರ್ ಮಾಡಿದ್ದಾರೆ. ನೆಕ್ಸ್ಟ್ ಕ್ಯಾರೆಕ್ಟರ್ ಮೇಲೆ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಸರ್. ಮೂವಿ ತುಂಬಾ ಚೆನ್ನಾಗಿದೆ ಹಂಡ್ರೆಡ್ ಹಂಡ್ರೆಡ್.
ಸೂಪರ್ ಜೈ ಡಿ ಬಾಸ್.
ಅಲ್ಟಿಮೇಟ್ ಇನ್ನೊಂದು ಶೋ ರೆಡಿ ಆಗ್ತೀವಿ ಎಷ್ಟು ಟಿಕೆಟ್ ಮತ್ತೆ ಒಂದು ಶೋ ಸಲ ನೋಡಿ ಸರ್ ಮೂವಿ. ಕೊಡಕ್ ನಿಂತ್ರೆ ಕರ್ಣನ ಕಮ್ಮಿ, ನೋಡಕ್ ನಿಂತ್ರೆ ನಮ್ಮ ಡಿ ಬಾಸ್. ಬಹಳ ಚೆನ್ನಾಗೈತೆ. ಬಿಗ್ ಬಾಸ್ ಗಿಲ್ಲಿ.
ಸೂಪರ್ ಸರ್, ಮೂವಿ ಸೂಪರ್. ಸಿನಿಮಾ ಭಾರಿ ಚೆನ್ನಾಗೈತೆ, ಸಿನಿಮಾ ಭಾರಿ ಚೆನ್ನಾಗೈತೆ, ಸೂಪರ್. ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್.
ನೋಡು ಏನು ಹಾಲಪ್ಪ ತಡಿ.
ಹಾ?
ಆಗಲ್ ಬಿಡಲೇ ಆಗಲ್.